ಒಳ ಮೀಸಲಾತಿ ಬಗ್ಗೆನೂ ಅಲ್ಲಿ ಮಾತಾಡಿದ್ದಾರೆ, ಮೀಸಲಾತಿ ಹೆಚ್ಚಳದ ಬಗ್ಗೆನೂ ಮಾತಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಒಂದು ಪ್ರಶ್ನೆ ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, 2.5 ವರ್ಷಗಳಿಂದ ಯಾವುದೇ ಅಪಾಯಿಂಟ್ಮೆಂಟ್ಗಳು ಸರ್ಕಾರದಲ್ಲಿ ಆಗ್ತಾ ಇಲ್ಲ. 2,80,000 ಹುದ್ದೆಗಳು ಖಾಲಿ ಬಿದ್ದಿವೆ, ತುಂಬಲಿಕ್ಕಾಗ್ತಾ ಇಲ್ಲ ನಿಮಗೆ. ಆದರೆ ನಾನು ಒಳ ಮೀಸಲಾತಿ ಆದ ತಕ್ಷಣ ಮಾಡಿಬಿಡ್ತೀವಿ ಅಂತ ಹೇಳಿದ್ರಿ. ಒಳ ಮೀಸಲಾತಿಗೆ ಆಕ್ಟನ್ನು ಮಾಡಿದ್ದು ಆಯಿತು, ಆದರೆ ಅದು ಊರ್ಜಿತ ಆಗಿಲ್ಲ ಇನ್ನು. ಮತ್ತೇನು ಕಳಿಸಿದ್ದೀರಿ, ರಾಜ್ಯಪಾಲರು ತೀರ್ಮಾನ ಕೊಡಬೇಕಾಗಿದೆ, ಅದು ಬೇರೆ ವಿಷಯ. ಆದರೆ ನೀವು ಮಾಡಿದ್ದೇನು? ಮಾನ್ಯ ಬಸವರಾಜ ಬೊಮ್ಮಾಯಿಯವರು 15ರಿಂದ 17%, 3ರಿಂದ STಗಳಿಗೆ 7% ಮಾಡಿ ಆವತ್ತೇ ಕಾನೂನು ಮಾಡಿ ಜಾರಿಗೆ ತಂದಿದ್ರು. ಅದು ಊರ್ಜಿತ ಆಗೋದನ್ನ ನೀವು ಮೇಂಟೈನ್ ಮಾಡಬೇಕಾಗಿತ್ತು, ನೀವು ಕೋರ್ಟಲ್ಲಿ ಅದಕ್ಕೆ ವಾದ ಮಾಡಬೇಕಾಗಿತ್ತು. ನೀವು ಅಪ್ಲಿಕೇಶನ್ ಹಾಕಲ್ಲ, ಯಾಕೆಂದ್ರೆ ಅದು ಅವ್ರು ಮಾಡಿದ್ದು ಅಂತ. ಆಯ್ತು, ಬೊಮ್ಮಾಯಿಯವರ ಸರ್ಕಾರ ಮಾಡ್ತು, BJP ಸರ್ಕಾರ. ನೀವು ಅದು ನಾಟಕ ಅಂತಂದ್ರಿ. ಒಳ ಮೀಸಲಾತಿ ಮಾಡುವಾಗ ನೀವು ಅದೇ ಅಂಶಗಳನ್ನು 17%, 7% ಮೇಲೆ ಯಾವ ರೀತಿ ಮಾಡಿದ್ರಿ? ಶೆಡ್ಯೂಲ್ 9ಗೆ ಸೇರಿಸಬೇಕಾಗಿತ್ತು ಅಂತ ಹೇಳ್ತೀರಲ್ಲ, ಈಗ ನೀವ್ಯಾವ ಆಧಾರದ ಮೇಲೆ ಮಾಡಿದ್ರಿ? ಶೆಡ್ಯೂಲ್ 9ಗೆ ಸೇರಿಸಿದ್ರ? ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಖಜಾನೆ ಖಾಲಿಯಾಗಿದೆ. ಯುವಜನರ ಬಗ್ಗೆ ನಿಮಗೆ ಪ್ರೀತಿ ಪ್ರೇಮ ಇಲ್ಲ, ಅವರ ಭವಿಷ್ಯದ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಆ ಕಾರಣದಿಂದ ಅದನ್ನು ತುಂಬುವ ಬದಲು ಈಗ ಮಾತಾಡ್ತಿದ್ದೀರಿ 9th ಶೆಡ್ಯೂಲ್ಗೆ ಹೋಗ್ಬೇಕು ಅಂತೇಳಿ. ಸಂತೆ ಭಾಷಣ ಯಾಕೆ ಮಾಡ್ತೀರಿ? ಇದಕ್ಕೆ ಸಂತೆ ಭಾಷಣ ಅಲ್ಲ ಬೇಕಾಗಿರೋದು, ಬದ್ಧತೆ ಬೇಕು. ನಿಮಗೆ ಬದ್ಧತೆ ಇದ್ರೆ ತಗೊಳ್ಳಿ, ಎಲ್ಲರನ್ನೂ ತಗೊಳ್ಳಿ, ತಗೊಂಡು ಕೇಂದ್ರ ಸರ್ಕಾರದ ಬಳಿ ನೀವು ಪತ್ರ ತಗೊಂಡು ನಡೀರಿ, ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿ. ಬರೀ ಪತ್ರ ಬರೆದು ಕುತ್ಕೊಂಡ್ರೆ ಆಗೋದಿಲ್ಲ.
ತಾನಾಗೆ ಪತ್ರಕ್ಕೆ ಚಾಲನೆ ಸಿಗೋದಿಲ್ಲ, ಅದಕ್ಕೇನು ಚಕ್ರ ಇರೋದಿಲ್ಲ. ನಿಮ್ಮಲ್ಲಿ ಬದ್ಧತೆ ಇದ್ರೆ ಹೋಗಿ ಅಲ್ಲಿ ಕುಳಿತು ಅವ್ರಿಗೆ ಕನ್ವಿನ್ಸ್ ಮಾಡಿ ಏನು ಮಾಡಬೇಕು 9th ಶೆಡ್ಯೂಲ್ಗೆ ಅದನ್ನು ಮಾಡಿ. ಅದೆಲ್ಲ ಮಾಡೋದು ಬಿಟ್ಟು ಬರೀ ಮೈಕ್ ಸಿಕ್ತು ಅಂತೇಳಿ ಹೋದ ಕಡೆಯಲ್ಲೆಲ್ಲ ಒಂದು ಭಾಷಣ, ದಲಿತರ ಉದ್ಧಾರದ ಬಗ್ಗೆ ಭಾಷಣ, ದಲಿತರ ಸರ್ವನಾಶ ಮಾಡ್ತೀರಿ. ಈಗ ಪರಿಶಿಷ್ಟ ವರ್ಗಗಳಿಗೆ ಒಳ ಮೀಸಲಾತಿ ಇದಾದ ತಕ್ಷಣನೇ ಎಲ್ಲ ಮಾಡ್ತೀವಿ ಅಂತಂದ್ರೆ ಮಾಡಿದ್ರಾ? ಮಾಡೋಕ್ಕಾಗಲ್ಲ ನಿಮಗೆ. 9th ಶೆಡ್ಯೂಲ್ಗೆ ಸೇರಿಸಿ ಮೊದಲು ಹೋಗಿ ಅದಕ್ಕೆ. ಇದನ್ನು ಮಾಡೋಕ್ಕಾಗೋದಿಲ್ಲ. ಬೀದಿಯಲ್ಲಿ ನಿಂತು ಭಾಷಣ ಹೊಡಿತೀರಿ ಅಂದ್ರೆ ನೀವು ಬರೀ ಭಾಷಣ ಮಾಡಿ ಜನರನ್ನ ತೃಪ್ತಿಪಡಿಸಿ 5 ವರ್ಷ ಕಳೆದು ಹೋಗಬೇಕು, ಇದೇ ನಿಮಗೆ ಇರ್ತಕ್ಕಂಥದ್ದು. ಆದ್ರಿಂದ ನಿಮ್ಮ ಈ ಸಂತೆ ಭಾಷಣಕ್ಕೆ ಜನ ಕಿವಿಗೊಡೋದಿಲ್ಲ. 9th ಶೆಡ್ಯೂಲ್ಗೆ ಸೇರಿಸ್ಬೇಕಂತಂದ್ರೆ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು ಅಂತೇಳಿ ನಾನು ತಮ್ಮ ಮೂಲಕ ಅವರಲ್ಲಿ ಮನವಿ ಮಾಡ್ತೇನೆ.